So guys, ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಆಟ ಗೆದ್ದರೆ ಒಂದು ಲೆಕ್ಕ, ಸೋತ್ರೆ ಮತ್ತೊಂದು ಲೆಕ್ಕ ಅಂತ ಒಂದು ಟಾಸ್ಕ್ನ ಕೊಟ್ಟು ಮನೆಯವ್ರಿಗೆ ಒಂದು ಲಕ್ಷ ಗೆಲ್ಲುವಂಥ ಅವಕಾಶನ ಕೊಟ್ಟಿದ್ದಾರೆ. ಅದು ಕಳ್ಕೊಂಡಿದ್ರೆ ಅಂತ ಕಾಣಿಸ್ತಿದೆ. ಇದೆಲ್ಲ ಒಂದು ಸೈಡಿಗೆ ಇಟ್ಟರೆ ನನಗೊಂದು ಬೇಜಾರೇನೆಂದರೆ, ಅಲ್ಲ ಗುರು, ಈ ಟೀಮ್ ಅವ್ರು ಏನು ಮಾಡ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಬಿ ಬಿ ಕೆ ಟೀಮ್ ಅವ್ರು ನೀವು ಅಬ್ಸರ್ವ್ ಮಾಡಿದ್ರೆ ಯಾವ ಸೀಸನ್ ಏನು ಮಾಡ್ತಿರಲ್ಲ ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಸುತ್ತೆ. ಗೆಸ್ಟಾಗಿ ಕಳ್ಸೋಬಿಟ್ಟು ಆಚೆ ಕಳ್ಸೋದು ನೋಡಿದ್ದೀನಿ, ಇಲ್ಲಿ ನೋಡಿದ್ರೆ ಅವ್ರನ್ನೇ ಇಟ್ಸ್ಕೊಂಡು ಆಟ ಎಲ್ಲ ಆಡಿಸ್ತಾ ಇದ್ದಾರೆ ಅಂದರೆ ಏನು ಹೇಳಬೇಕು, ನಂಗಂತೂ ಅರ್ಥ ಆಗ್ತಿಲ್ಲ. ನಿಮ್ಗೆ ಅನ್ಸುತ್ತೆ ಗೈಸ್ ಇವ್ರುಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ಕೊ ಬನ್ನಿ, ಕೆಲವು ವಿಷಯಗಳಿದೆ ಮಾತಾಡೋಣ.
ವಿನಯ್.
All the best. ಹದಿನೈದು ನಿಮಿಷಗಳಿಗಿಂತ ಮುನ್ನ ಈ ಟಾಸ್ಕ್ ಅನ್ನು ಮುಗಿಸಿದರೆ ಮನೆ ಒಂದು ಲಕ್ಷ ರೂಪಾಯಿ ಗಳಿಸುತ್ತದೆ.
ಯಾರು ಪ್ರಾಪರ್ ಆಗಿದ್ದಾರೋ ಆ ಗೇಮ್ ಆಡೋದಕ್ಕೆ ಅವ್ರನ್ನ ಕಳ್ಸಿ. ನಾನು ಅದಕ್ಕೆ ವಿನಯ್ ಅಂತ ಹೇಳಿರೋದು.
ತುಂಬಾ ಇರ್ರೆಸ್ಪೆಕ್ಟ್ಫುಲ್ ಆಗಿ ಕಾಣಿಸ್ತೈತಿ ಇದು.
ಯಾರಿಗೆ ಹೇಳ್ತಿದ್ದೀರಾ?
ಏ, ನಾನ್ ಹೇಳ್ತೀನಿ ಕೇಳ್ರಿ, ಇಲ್ಲಿ ನೀವು ಒಬ್ಬರ ಮೇಲೆ ಬ್ಲೇಮ್ ಮಾಡಕ್ಕಿಂತ ಮುಂಚೆ ನೀವೇನು ಅನ್ನೋದು ನೋಡ್ಕೊಂಡ್ಬಿಟ್ರೆ ತುಂಬಾ ತುಂಬಾ ಆಗಿರ್ತದೆ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ವಿನಯ್.
ನಲ್ವತ್ತೈದು ಲಕ್ಷನೋ ಏನೋ ಗೊತ್ತಿಲ್ಲ, ಅದು ಎಷ್ಟು ಟೋಟಲ್ ಅಮೌಂಟ್ ಇದೆ ಹಿಂದೆ. ಸೊ ಇಲ್ಲಿ ವಿನಯ್ ಅವ್ರ ನೇಮ್ನ ತಗೋತಿದ್ದಾರೆ ಒಂದು ಗೇಮ್ಗೆ. ಸೊ ಅಲ್ಲಿ ನಮ್ಮ ತುಕಾಲಿ ಸಂತೋಷ್ ಅವರು ವರ್ತೂರ್ ಸಂತೋಷ್ ಅವ್ರ ನೇಮ್ನ ತಗೊಂಡಿದ್ದಾರೆ.
ಹದಿನೈದು
ಡ್ರೋನ್ ಪ್ರತಾಪ್ ಇದ್ದಾರಾ ಇಲ್ಲಿ ಗೊತ್ತಿಲ್ಲ. ಸೊ ಉಸ್ತುವಾರಿಯಾಗಿ ಕೆಲಸ ಮಾಡ್ತಿರುವಂಥದ್ದು ಮೇ ಬಿ ನಮ್ಮ ರಕ್ಷಕ್ ಬುಲೆಟ್ ಯಾರೋ ಇದ್ದಾರೆ ಅಲ್ಲಿ ಒಟ್ಟಿನಲ್ಲಿ. ಸೊ ಆಮೇಲೆ ನಮ್ಮ ವಿನಯ್ ಮತ್ತು ವರ್ತೂರ್ ಸಂತೋಷಣ.
ನಿಮಿಷಗಳಿಗಿಂತ ಮುನ್ನ ಈ ಟಾಸ್ಕ್ ಅನ್ನು ಮುಗಿಸಿದರೆ ಮನೆ
ಸೊ ಬೇಗ ಮುಗಿಸ್ಬೇಕು,
ಒಂದು ಲಕ್ಷ ರೂಪಾಯಿ ಗಳಿಸುತ್ತದೆ.
ಮನೆಯವ್ರಿಗೆ ಒಂದು ಲಕ್ಷ ಗೆಲ್ಲುವ ಅವಕಾಶ ಗುರು ಒಂದು ಗೇಮಲ್ಲಿ.
ಯಾರು ಪ್ರಾಪರ್ ಆಗಿದ್ದಾರೋ ಆ ಗೇಮ್ ಆಡೋದಕ್ಕೆ ಅವ್ರನ್ನ ಕಳ್ಸಿ. ನಾನು ಅದಕ್ಕೆ ವಿನಯ್
ಸೊ ಇಲ್ಲಿ ಸಂಗೀತ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಯಾರೋ ಒಬ್ಬರು ಏನೋ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ವರ್ತೂರ್ ಸಂತೋಷ್ ಅನ್ನೋರ ಬಗ್ಗೆ, ಮೇ ಬಿ ಅದು ಪ್ರಾಪರ್ನ ಪ್ರಾಪರ್ ಆಗಿರೋರನ್ನ ಕಳಿಸ್ಬೇಕು ಅಂದ್ಬಿಟ್ಟು. ಸೊ ಅದಕ್ಕೆ ಸಂಗೀತ ಹೇಳ್ತಿರುವಂಥದ್ದು ಇಲ್ಲಿ, ನಾನು ವಿನಯ್ ಅವ್ರನ್ನ ಅದಕ್ಕೆ ನೇಮ್ ತಗೊಂಡಿರುವಂಥದ್ದು ಅಂತ.
ಅಂತ ಹೇಳಿರೋದು.
ತುಂಬಾ
ಸೊ ಇಲ್ಲಿ ನಮ್ಮ ವರ್ತೂರ್ ಸಂತೋಷ್ ಅವರ ರಿಯಾಕ್ಷನ್ ಇದು.
ಇರ್ರೆಸ್ಪೆಕ್ಟ್ಫುಲ್ ಆಗಿ ಕಾಣಿಸ್ತೈತಿ ಇದು.
ಯಾರಿಗೆ
ಇದನ್ನ ಅವರು ಇಲ್ಲಿ ನೋಡ್ತಿರೋ ಹಾಗೆ ತುಂಬ ಜನಕ್ಕೆಲ್ಲ ವರ್ತೂರ್ ಸಂತೋಷನ ವರ್ಸಸ್ ಸಂಗೀತದ ರೀತಿ ಕಾಣಿಸ್ತಿದೆ, ಬಟ್ ಆ ರೀತಿ ಇರಲ್ಲ ಅನ್ಕೋತೀನಿ.
ಹೇಳ್ತಿದ್ದೀರಾ?
ಏ, ನಾನ್ ಹೇಳ್ತೀನಿ ಕೇಳ್ರಿ, ಇಲ್ಲಿ ನೀವು ಒಬ್ಬರ ಮೇಲೆ ಬ್ಲೇಮ್ ಮಾಡಕ್ಕಿಂತ ಮುಂಚೆ ನೀವೇನು ಅನ್ನೋದು ನೋಡ್ಕೊಂಡ್ಬಿಟ್ರೆ ತುಂಬಾ ತುಂಬಾ ಆಗಿರ್ತದೆ.
ಸ್ನೇಹಿತವ್ರಿಗೆ ಹೇಳ್ತಿರೋದಾ ಮೇ ಬಿ, ಬಟ್ ವರ್ತೂರ್ ಸಂತೋಷ ಸಿಕ್ಕಾಪಟ್ಟೆ ಅಚ್ಚೆಗಿದ್ದಾರೆ, ನೋಡಬೇಕು. ಬಟ್ ಅವರು ಸೀಸನ್ ಫುಲ್ ಹಿಂಗೆ ಇದ್ದಿದ್ರೆ ಕಡಾಕಾಗಿರೋದು, ಜನ ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ದು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬಟ್ ಇದು ಸಂಗೀತ ವರ್ಸಸ್ ವರ್ತೂರ್ ಸಂತೋಷ್ ಥರ ಕಾಣಿಸ್ತಿದೆ ಅಷ್ಟೇ, ಹಂಗಿರಲ್ಲ ಅನ್ಕೋತೀನಿ, ಎಡಿಟೆಡ್ ಮಾಡಿದ್ದಾರೆ. ಬಟ್ ಏನೇ ಇದ್ರೂ ಕೂಡ ಟಾಸ್ಕಲ್ಲಿ ಗೆಲುವು ಸೋಲು ಇದ್ದಿದ್ದೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಸಖತ್ತಾಗಿ ಆಡೋಕ್ಕಾಗಲ್ಲ. ಸತ್ ಸಖತ್ತಾಗಿ ಆಡೋಕ್ಕೆ ಬರೋರು ಕೂಡ ಗೇಮ್ಗಳ ಸೋಲ್ತಾರೆ. ಸೊ ಅದೇನು ದೊಡ್ಡ ಮ್ಯಾಟ್ರ್ ಆಗಬಾರ್ದು. ಬಟ್ ಏನು ಮಾಡೋಣ, ಬಿಗ್ ಬಾಸ್ ಅದು ಮ್ಯಾಟ್ರ್ ಆಗೇ ಆಗುತ್ತೆ. ನಿಮಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸಿಗೋಣ ಮತ್ತೆ. Thank you guys, love you guys, bye.